ಧಾರವಾಡದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಹಾಗೂ ರೌಡಿ ಶೀಟರ್ಗಳ ಕಾನೂನು ಉಲ್ಲಂಘನೆ ಕಡಿವಾಣ ಹಾಕುವ ಉದ್ದೇಶದಿಂದ ಇಂದು ಮುಂಜಾನೆ 3 ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ತಮ್ಮ ಠಾಣೆ ವ್ಯಾಪ್ತಿಯ ರೌಡಿಗಳನ್ನ ಕರೆದುಕೊಂಡು ಬಂದು ಖಡಕ್ ಎಚ್ಚರಿಕೆ ನೀಡಿದ್ರು. ಇತ್ತೀಚೆಗೆ ಕಂಟಿಗಲ್ಲಿಯಲ್ಲಿ ಕೊಟ್ಟ ಸಾಲ ಕೇಳಲು ಹೋಗಿ ಸಾಲ ಪಡೆದ ತಮ್ಮಣ್ಣಿಗೆ ಯುವಕನೊಬ್ಬ ಚಾಕು ಒದ್ದಿದ್ದ. ಇದರಿಂದ ಶಾಂತವಾಗಿದ್ದ ಧಾರವಾಡ ಬೆಚ್ಚಿ ಬಿದ್ದಿತ್ತು. ಈ ಹಿನ್ನೆಲೆಯಲ್ಲಿ ಇಂದು ಧಾರವಾಡ ಎಸಿಪಿ ಪ್ರಶಾಂತ್ ಸಿದ್ದಾನಗೌಡರ್ ಅವರ ನೇತೃತ್ವದಲ್ಲಿ 3 ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ರೌಡಿ ಶೀಟರ್ಗಳ ಪರೇಡ್ ಮಾಡಲಾಯಿತು. ಶಹರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ನಾಗೇಶ, ವಿದ್ಯಾಗಿರಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಸಂಗಮೇಶ ಹಾಗೂ ಉಪನಗರ ಠಾಣೆ ಇನ್ಸ್ಪೆಕ್ಟರ್ ದಯಾನಂದ ಅವರ ನೇತೃತ್ವದಲ್ಲಿ ತಮ್ಮ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿನ ರೌಡಿ ಶೀಟರ್ಗಳನ್ನ ಠಾಣೆಗೆ ಕರೆಸಲಾಯಿತು. ಹೀಗೆ ಪೊಲೀಸ್ ಠಾಣೆಯ ಆವರಣದಲ್ಲಿ ಸಭಾಭವನವನ್ನ ಕರೆತಂದ ರೌಡಿಗಳಿಗೆ ಠಾಣೆಯ ಇನ್ಸ್ಪೆಕ್ಟರ್ಗಳು ಹಾಗೂ ಎಸಿಪಿಯವರು ಕಾನೂನು ಬಾಹಿರ ಚಟುವಟಿಕೆಗಳಿಂದ ಎಲ್ಲರೂ ದೂರವಿರಬೇಕು, ಯಾರಾದರೂ ಕಾನೂನು ಉಲ್ಲಂಘನೆ ಮಾಡುತ್ತಿದ್ದರೆ ಬಿಡುವ ಮಾತಿಲ್ಲ, ಕಾನೂನನ್ನ ಗೌರವಿಸಿ ಎಲ್ಲರೂ ಬದುಕು ಕಟ್ಟಿಕೊಳ್ಳಿ ಎಂದು ಖಡಕ್ ಎಚ್ಚರಿಕೆ ನೀಡಿದ್ರು. ಇನ್ನು ರೌಡಿ ಶೀಟರ್ಗಳು ಕೆಲವರು ಸಂಚಾರಿ ನಿಯಮ ಉಲ್ಲಂಘನೆ ಓಡಾಡುತ್ತಿದ್ದವರ ಸುಮಾರು 18 ಬೈಕ್ ವಶಕ್ಕೆ ಪಡೆದು ದಂಡ ಹಾಕಲಾಯಿತು. ಒಟ್ಟಿನಲ್ಲಿ ಧಾರವಾಡದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಈಗ ಧಾರವಾಡ ವ್ಯಾಪ್ತಿಯಲ್ಲಿನ ರೌಡಿ ಶೀಟರ್ಗಳಿಗೆ ಪರೇಡ್ ಮಾಡಿ ಪೊಲೀಸ್ ಇಲಾಖೆ ಖಡಕ್ ಎಚ್ಚರಿಕೆ ನೀಡಿದೆ. Bureau report Santosh Medara, Dharwad.
ಎಲ್ಲ ಕಾಕದವ್ರೆ
ಇನ್ನೊಮ್ಮೆ ನೆಕ್ಸ್ಟ್ ಮಾಡಬೇಡ್ರಪ್ಪ, ಬರಂಗಿಲ್ಲ ಎಲ್ಲೂ, ಆಯ್ತಾ?
ತೋರಿಸ್ಬಿಡೋಣ ಒಂದೊಂದ.
ನಿಮ್ದು ಓದು ಏನೈತಿ, ನಿಮ್ಗೆ ಏನು ಉದ್ದೇಶ ಐತಿ ಅದು ಮಾಡ್ಬೇಕು.
ನೀವು ಮುಚ್ಕೊಂಡು ಮನೆಗೆ ಹೋಗ್ರಿ. ರಾತ್ರಿ ಯಾಕೆ ಅಡ್ಡಾಡ್ತೀರಿ? ಅವನು ಏನೋ ಹೇಳ್ತಾನೆ, ಅವನೋ ಕರಿತಾನೆ, ನಿಮಗೆ ಜ್ಞಾನ ಇಲ್ಲ.
ಹಾಂ, ಅನ್ನೆಸರಿಯಾಗಿ ತಿರುಗಾಡೋದು ಇದು ಮಾಡೋದು ಮಾಡಿದ್ರೆ.
ಎಲ್ಲ ವಯಸ್ಸೈತಿ, ವಯಸ್ಸಲ್ಲಿ ನೋಡಿ ಎಲ್ಲ ಕುಡುಕರು ಕುಡಿದು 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 ಸಾಯ್ತಾರಲ್ಲ, ಹಂಗೆ ಕಾಣಕತ್ತೀರಿ ಮಕ್ಕಳ ನೀವು. ಮಖದಾಗ ಯಾವಂಗಾರ ಕಳೆ ಐತೆ? ಕಳಿಸಿದ್ದಾರೆ, ಏನು ಮಾಡಿದಾರೆ, ನಿಮ್ಮ ಉದ್ದೇಶ ಏನು ಅದನ್ನು ಮಾಡ್ರಿ. ನೌಕರಿ ಸಿಗೋದು ಭಾಳ ಕಷ್ಟ ಇದೆ. ಏನಿದ್ರು ಕಾಂಪಿಟೇಟಿವ್ ಎಕ್ಸಾಮ್ ಅಷ್ಟೇ, ಅದರಲ್ಲಿ ಆದ್ರೆ ನಿಮಗೆ ತೊಗೊಂಬಿಟ್ಟು ನೋಡೋಣ PC ಕೆಲಸ. ಇನ್ನೂ 6 ತಿಂಗಳು 8 ತಿಂಗಳೈತಿ ಇಲ್ಲಿ ಅಪ್ಪ ಅಮ್ಮನ ರೊಕ್ಕ ಖರ್ಚು ಮಾಡೋಕೆ ಇಲ್ಲಿ ಬರ್ತಾವೆ ಇವು. ಓದ್ತೀವಿ ಸರ್ ಓದ್ತೀವಿ, ಅಲ್ಲಿ ಹೇಳ್ಕೊತಾರೆ ಅವ್ರು ನಿಮ್ಮ ಅಪ್ಪ ಅಮ್ಮ, ನನ್ನ ಮಗ KS ಮಾಡಕ್ಕೆ ಹೋಗ್ಯಾನ, IAS ಮಾಡಕ್ಕೆ ಹೋಗ್ಯಾನ. ಇಲ್ಲಿವರೆಗೆ ಧಾರವಾಡ ಡಿಸ್ಟ್ರಿಕ್ಟ್ ತೋರಿಸ್ಬಿಡ್ಲಿ, ಒಬ್ಬ IAS ಆಗ್ಯಾನ. ಹಾಗೇನೇನಪ್ಪ ಎಲ್ಲ ಹೊರಗೆ ಹೋಗಿ ಓದಿ ಆಗಿದ್ದಾರೆ ಧಾರವಾಡದವರು. ಇಲ್ಲಿ ಗೊತ್ತು ಎಲ್ಲ ಹುಚ್ಚ ಮಕ್ಕಳದಾರ ಇಲ್ಲಿ ಅಂತೇಳಿ. ಇಲ್ಲಿ ಕಲಿತ್ರೆ ಅವ್ರು ಇನ್ನೂ ಕಲ್ತಿದ್ರು ಮರ್ತು ಬಿಡ್ತಾರೆ ಧಾರವಾಡದವ್ರು.
2 ತಿಂಗಳಿಂದ ಯಾವ ಒಬ್ಬ ಹೊಡೆದ ನಾವು 108 ಮಂದಿ ಕರ್ಕೊಂಡ್ ನಾವು ಹೇಳಿದ
ಯಾಕಂದರೆ ಅದು ಇನ್ಸೂರೆನ್ಸ ಮಾಡ್ತಿದ್ರು ಖಾಲಿ ಕೊಡಬೇಕು ಮನ್ಯಾಗ ಇದ್ದೀವಿ. ಯಾವ ನಮ್ಮ ಕಾಟನೇ ನಿಮಗೂ ಇರಲ್ಲ, ನಮಗೂ ಇರಲ್ಲ.
ಇಲ್ಲಿ ತಂದಾಗ ಅದ್ರ ಹಿಂದಿಂದನೇ ಮಾಡ್ತಾರೆ ಹೌದಲ್ಲ
ಇಲ್ಲೇ
ರೂಮ್ ಮಾಡಿದೆ, ಹೌದಲ್ಲ?
ಹಾಂ ಏನು ಮಾಡೋಣ ಹೇಳ ನೋಡು, ವಿಚಾರ ಮಾಡು.
ಯಾಕೆ ಹೊಡೆದಿಲ್ಲ? ಯಾಕೆ ಹೊಡೆದಿಲ್ಲ?
ಯಾಕಂದ್ರೆ
ಏ ಅದು ನೋಡ್ಕೊಂಡು ಹೋಗ್ತಾರೆ. ಇವ್ರ ಕಡೆಯಿಂದ ಬರೋಲ್ಲ.
ಏನು ಹೇಳಿಲ್ಲ. ಅಲ್ಲಿ ಕೊಟ್ಟಿವಂದ್ರೆ ಮನ್ಯಾಗ ಇರ್ತಾರ, ತಂಟೆ ಇರಂಗಿಲ್ಲ. ಅಷ್ಟು ನೋಡಂಗಿಲ್ಲ. ಧಾರವಾಡದಾಗ ಸ್ಟಾರ್ಟ್ ಆಯ್ತು. ದಿವಸ ಊರಾಗಿತ್ತು, ಧಾರವಾಡದಾಗ ಸತಿ ಚಾಲೂ ಮಾಡ್ತೀವಿ ನೋಡಿ.